ನಿರ್ದೇಶಕರು ಕೋಲಾರ ಹಾಲು ಒಕ್ಕೂಟ ಇವರು ನಮ್ಮ ಕಾರ್ಯಕ್ರಮವನ್ನ ಕುರಿತು ಮಾತಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ.
ಎಲ್ಲ ಹಾಲು ಒಕ್ಕೂಟದ ಅಧ್ಯಕ್ಷರಿಗೂ ಹಾಗೂ ಮಹಿಳಾ ನಿರ್ದೇಶಕರಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಮುಖ್ಯವಾಗಿ ನಮ್ಮ ಮಹಿಳಾ ಹಾಲು ಒಕ್ಕೂಟದ ಸಂಘದ ಮಹಿಳಾ ಮಹಿಳೆಯರಿಗೂ ನನ್ನ ಗೌರವಪೂರ್ಣ ನಮಸ್ಕಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಇವತ್ತು ಕ್ಷೀರ ಸಂಜೀವಿನಿ ಯೋಜನೆಯಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ದಾರೆ. ಜೊತೆಗೆ ಬಹಳ ಒಳ್ಳೆಯ ಕಾರ್ಯಕ್ರಮ. ನಮ್ಮ ಮಹಿಳೆಯರು ಬಹಳ ಒಂದು ತಾಳ್ಮೆಯಿಂದ ಬೆಳಗ್ಗೆ ಎಂಟು ಗಂಟೆಯಿಂದ ಬಂದು ಕಾಯ್ತಾ ಇದ್ದಾರೆ. ಏನ್ ಇವ್ರು ಹಿಂಗ್ ಮಾತಾಡ್ತಾ ಇದ್ದಾರೆ ಒಬ್ರಾದ್ಮೇಲೆ ಒಬ್ರು ಅಂತ ಬಹಳ ಪೇಷನ್ಸ್ ಇಂದ ಕಾಯ್ತಾ ಇದ್ದಾರೆ. ನಾನು ಜಾಸ್ತಿ ಮಾತಾಡಲ್ಲ, ಒಂದ್ ಐದು ನಿಮಿಷ ಮಾತಾಡ್ತೀನಿ. ಆ ಆಗ್ಲೇ ಮೇಡಮ್ ಅವ್ರು ಹೇಳಿದ್ರು, ಆ ಬಹಳ ಒಂದು ಪಾಪ ತುಂಬಾ ತಾಳ್ಮೆಯಿಂದ ಕಾಯ್ಕೊಂಡು ನಮ್ಮ ಮಾತುಗಳನ್ನ ಕೇಳಿಸ್ಕೊತಾ ಇದ್ದಾರೆ. ಆಗ್ಲೇ ಆಲ್ರೆಡಿ ಒಂದು ಇಬ್ಬರೆಲ್ಲ ಇದ್ರು ಹೋಗ್ತಾ ಇದ್ರು. ದಯವಿಟ್ಟು ಕುತ್ಕೊಳ್ಳಿ. ಏನು ಈ ಒಂದು ಬಹಳ ಒಳ್ಳೆ ಕಾರ್ಯಕ್ರಮ ಇದು. ಏನು ಕ್ಷೀರ ಸಂಜೀವಿನಿ ಅಂದ್ರೆ ಮಹಿಳೆಯರಿಗೆ ಅವರ ಒಂದು ಪ್ರಗತಿ ಸಾಧಿಸ್ಲಿಕ್ಕೆ ಅಂತ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರಿಗೆ ಒಂದು ಅನುಕೂಲ ಆಗ್ಲಿ ಅಂತ ನಾವು ಈ ಕಾರ್ಯಕ್ರಮವನ್ನ ರೂಪಿಸ್ಕೊಂಡಿದ್ದೀವಿ. ಏನು ಮಹಿಳೆಯರು ಕ್ಷೀರ ಸಂಜೀವಿನಿ ಹಣದಿಂದ ಇವತ್ತು ಬಹಳ ಒಂದು ಉನ್ನತಿ ಮಟ್ಟವನ್ನ ಸಾಧಿಸ್ತಾ ಇದ್ದಾರೆ. ಬಹಳ ನಾನು ಹೋಗಿದ ಕಡೆ ನಮ್ಮ ಒಂದು ಜಿ ಬಿ ಎಂ ಅಲ್ಲಿ ಕೇಳ್ತಾ ಇದ್ರು, ಏನ್ ಮೇಡಮ್ ಬರೀ ಒಂದು ನಲ್ವತ್ತಾರು ಸಾವಿರ ಕೊಡ್ತೀರಾ, ಇದರಲ್ಲಿ ಏನ್ ಬರುತ್ತೆ ನಮಗೆ? ಈ ನಲ್ವತ್ತಾರು ಸಾವಿರ ಈಗಾಗಲೇ ಹಸುಗಳಿನ ಹಣ ಜಾಸ್ತಿ ಆಗಿದೆ ರೇಟ್ಸು, ಇದರಲ್ಲಿ ಏನ್ ಬರುತ್ತೆ ಅಂತ ಇದ್ರು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಅಮ್ಮ ಈಗ ನಾವು ಒಂದು ಹತ್ತು ರೂಪಾಯಿ ಇಟ್ಕೊಂಡಿರ್ತೀವಿ ಏನೋ ತಗೋಬೇಕು ಅಂತ, ಅದು ಅದ್ರ ಬೆಲೆ ಒಂದು ಇಪ್ಪತ್ತು ರೂಪಾಯಿ ಆಗಿರುತ್ತೆ. ಆ ಹತ್ತು ರೂಪಾಯಿ ಜೊತೆ ಹಿಂಗೆ ಹತ್ತು ರೂಪಾಯಿ ಸೇರಿದ್ರೆ ಎಷ್ಟೋ ಎಲ್ಲೋ ಒಂದು ನಮಗೆ ಕೂಡಿಟ್ಟ ಹಣ ಸಿಕ್ಕದಂಗೆ ಆಗುತ್ತೆ. ಒಂದು ಒಳ್ಳೆ ರೀತಿ ಉಪಯೋಗ ಖರ್ಚು ಮಾಡದೆ ಹಸು ಉಪಯೋಗವಾಗಿ ಹಸುವನ್ನು ತಗೊಳಕ್ಕೆ ಮಾತ್ರ ಉಪಯೋಗ ಮಾಡಿಕೊಂಡು ಇವತ್ತು ಒಂದು ನಮ್ಮ ಕೋಲಾರ ಜಿಲ್ಲೆ ಹಾಲು ಒಕ್ಕೂಟಕ್ಕೆ ಒಂದು ಒಳ್ಳೆ ಹೆಸರನ್ನು ತಂದು ಕೊಡ್ತಾ ಇದ್ದಾರೆ. ಹಾಗೆ ಮಹಿಳೆಯರಿಗೆ ಇನ್ನೊಂದು ಮಾತು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾವುದೂ ಕೀಳಿ ಮಿರಿಮೆ ಕೆಲಸ ಅಲ್ಲ, ಎಲ್ಲ ಒಂದು ಒಳ್ಳೆ ರೀತಿ ಕೆಲಸ ಇದು. ಈ ಗಂಡಸರು ಹೊರಗಡೆ ಆಗಲಿ ಹೊಲ ಯಾವುದೇ ಒಂದು ಕೆಲಸದಲ್ಲಾಗಲಿ ದುಡ್ಕೊಂಡ್ಬರ್ತಾರೆ, ಆದರೆ ನಾವು ಈ ಒಂದು ಒಂದು ಹಸು ಕಟ್ಕೊಂಡ್ರೆ ನಮ್ಮ ಜೀವನ ನಡೆದೋಗ್ಬಿಡುತ್ತೆ. ಆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರ ಒಂದು ದುಡ್ಡಿನ ಜೊತೆ ನಮ್ದ ಒಂದು ಈ ಒಂದು ಹಸಿನ ಹಣವನ್ನು ಕೈ ಜೋಡಿಸಿದ್ರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಈಗ ನೋಡಿ, ಕೊರೋನಾ ಬಂತು, ಎಲ್ಲ ಕೆಲಸ ಕಾರ್ಯಗಳು ನಿಂತೋಯ್ತು, ಜನಗಳ ಸಂಪರ್ಕ ನಿಂತೋಯ್ತು. ಆದರೆ ನಮ್ಮ ಕೈ ಹಿಡ್ದಿದ್ದು ಯಾವುದು? ಒಂದೇ ಕೆಲಸ, ನಮ್ಮ ಹೈನುಗಾರಿಕೆ. ದಯವಿಟ್ಟು ನಿಮ್ಗೆಲ್ಲ ತಿಳಿದಿರ್ಬೋದು ಆ ಒಂದು ಕೆಲಸ. ಕೊರೋನಾ ಟೈಮಲ್ಲಿ ನಾವು ಹಸುವಿನ ಹಣ ನಿಂತೋಯ್ತಾ ನಿಮ್ಗೆ ಬರೋದು ಇಲ್ಲ ಅಲ್ವಾ?
ಆ, ಹಾಗೆ ನೋಡಿ, ಅಂಥ ದಿನಗಳಲ್ಲೂ ಕೂಡ ನಮ್ಮ ಕೈ ಹಿಡಿದಿದ್ದು ಯಾವುದು? ಹೈನುಗಾರಿಕೆ ಮಾತ್ರ, ಯಾವುದು ಕುಳಿ ಅಂದರೆ ಕೆಲಸ ಅಲ್ಲ. ದಯವಿಟ್ಟು ಇನ್ನು ಮುಂದೆ ಆದರೂ ಇನ್ನು ಮಹಿಳಾ ಸಂಘಗಳನ್ನ ಹೆಚ್ಚಿಗೆ ಮಾಡಿ ಅಂತ ದಯವಿಟ್ಟು ನಮ್ಮ ಅಧ್ಯಕ್ಷರುಗಳನ್ನ ಕೇಳ್ಕೊಳ್ತಾ ಇದ್ದೀನಿ. ಮಹಿಳಾ ಸಂಘಗಳನ್ನ ಹೆಚ್ಚಿಗೆ ಮಾಡಿ ಮಹಿಳೆಯರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಮ್ಮ ಒಕ್ಕೂಟನ ನಡ್ಸ್ಕೊಂಡು ಹೋಗೋಣ. ಆ ಜೊತೆಗೆ ನಾವು ಈಗ ಇವ್ರನ್ನ ಒಂದು ಟ್ರಿಪ್ ಅಂತ ಅವ್ರಿಗೆ ಒಂದು ತರಬೇತಿ ಅಂತ ನಾವು ಬೇರೆ ಬೇರೆ ರಾಜ್ಯಕ್ಕೆ ಕರ್ಕೊಂಡು ಹೋಗ್ತೀವಿ. ಈಗ ಜಾಸ್ತಿ ಸ್ವಲ್ಪ ಗುಜರಾತು, ಈ ಹೊರದೇಶ ಅಂದರೆ ನಾವು ಹೋಗೋದ್ಲಿಕ್ಕೆ ಅಂತ ಡೆನ್ಮಾರ್ಕು ಅದು ಇದು ಅಂತ ಹೇಳ್ತೀವಿ. ಯಾಕೆ ಹೋಗ್ಬೇಕು ನಾವು? ಏನು ತಿಳ್ಕೊಳ್ಳೋದು? ನಾವಿಷ್ಟು ಮುಂದುವರೆದಿದ್ದೀವಿ, ಎಲ್ಲ ರೀತಿಯಲ್ಲೂ ಸಾಧನೆ ಮಾಡ್ತಾ ಇದ್ದೀವಿ. ನೋಡಿ, ಎಲ್ಲ ರೀತಿಯಲ್ಲೂ ನಮ್ಮ ಅಧ್ಯಕ್ಷರುಗಳು ಭಾಳ ಒಂದು ಚುರುಕುಂದ ರೀತಿ ಒಕ್ಕೂಟನ ನಡ್ಸ್ಕೊಂಡು ಹೋಗ್ತಾರೆ. ನಾವು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆ ಗುಜರಾತ್ ಅವರೇ ಆಗಲಿ ಬೇರೆ ಹೊರದೇಶದವರಾಗಲಿ ಬಂದು ತಿರುಗಿ ನೋಡೋ ಅಂಥ ಕೆಲಸನ ನಾವು ಮಾಡಬೇಕು. ಮಾಡ್ತೀರಾ ಅಲ್ವಾ? ಎಲ್ಲ ಅಧ್ಯಕ್ಷರುಗಳನ್ನ ಕೇಳ್ತಾ ಇದ್ದೀನಿ ಸರ್, ನಮ್ಮ ಹಾಲು ಒಕ್ಕೂಟದ ಅಧ್ಯಕ್ಷರು, ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರು, ನಾವು ಎಲ್ಲ ಮಹಿಳೆಯರನ್ನ ಗುಜರಾತ ಕರ್ಕೊಂಡು ಹೋಗ್ತೀವಿ ತರಬೇತಿಗೋಸ್ಕರ. ಅದೇ ಗುಜರಾತ್ ಅವರು ನಮ್ಮ ಕರ್ನಾಟಕ ಕರ್ನಾಟಕದ ಕಡೆ ತಿರುಗಿ ನೋಡೋ ಹಾಗೆ ನಾವು ಎಲ್ಲ ಸೇರಿ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಒಕ್ಕೂಟದ ಅಧ್ಯಕ್ಷರುಗಳು ಎಲ್ಲರೂ ತಿರುಗು ನೋಡೋ ರೀತಿಯಲ್ಲಿ ನಾವು ಮಾಡಬೇಕು ಅಂತ ಕೇಳ್ಕೊಳ್ತಾ ನಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.